ಫೇಸ್ ಮುಂದೆ
ಹ್ಞೂ ನೋಡಿ ಫ್ರೆಂಡ್ಸ್, ಯಾಕೆ ಹಿಂಗೆ ಆಗೋದು? ಮೂಗು ಒಳಗಡೆ ಎಲ್ಲ ನೋಡಿ. ಹ್ಞೂ ಎಲ್ಲ ಅವು ನೋಯ್ತದೆ
ಇಳಿಸು, ಮುಖ ಮುಖ ಇಳಿಸು.
ನೋಡಿ, ಗುಳ್ಳೆ ಗುಳ್ಳೆ ಆಗ್ಬಿಟ್ಟದೆ. ಇವಾಗ ಡೆಟಾಲ್ ಆಗ್ತದೆ
ಹಿಂಗೆ ತಿರುಗು. ಹ್ಞೂ,
ನೋಡಿ ಫ್ರೆಂಡ್ಸ್, ಇವಾಗ ಡೆಟಾಲ್ ಆಗ್ತದೆ.
ಸ್ವಲ್ಪ ಸ್ವಲ್ಪ. ಹ್ಞೂ ಹ್ಞೂ, ಸಾಕು ಸಾಕು ಸಾಕು.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಸಂಡೇ ವ್ಲಾಗ್ನ ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ಇದು ಸುಮಾರು ದಿನದ ವ್ಲಾಗು, ಆಲ್ಮೋಸ್ಟ್ ಒಂದು ವಾರ ಆಗಿದೆ ಲಾಸ್ಟ್ ಸಂಡೇದು. ಸೊ ನನ್ನ ಮಗನಿಗೆ ಎಕ್ಸಾಮ್ ನಡೆಯೋ ಟೈಮಲ್ಲಿ ಈ ಒಂದು ವಿಡಿಯೋನ ನಾನು ಮಾಡ್ಕೊಂಡಿದ್ದು. ಸೊ ಏನಾಗಿದೆ ಅಂದರೆ ಅವನಿಗೆ ಯಾಕೋ ಗೊತ್ತಿಲ್ಲ, ಬಿಸಿಲು ಜಾಸ್ತಿ ಆಗಿದ್ದು ಆಗಿರೋದಕ್ಕೋ ಏನು ಅಂತ ಗೊತ್ತಿಲ್ಲ, ಫೇಸ್ ಎಲ್ಲ ಒಂಥರ ಫುಲ್ಲು ಸಣ್ಣ ಸಣ್ಣ ರ್ಯಾಷಸ್ ಪಿಂಪಲ್ಸ್ ಥರ ಆಗಿಬಿಟ್ಟಿತ್ತು. ಫಸ್ಟ್ ದಿನ ಏನೂ ಹಾಗೆ ಅನಿಸಿರಲಿಲ್ಲ. ಅಂದರೆ ಮೂಗಿನ ಕೆಳಗಡೆ, ಅಂದರೆ ತುಟಿ ಮೇಲೆ ಅಪ್ಪರ್ ಲಿಪ್ ಏನಿದೆ, ಸೊ ಅಲ್ಲಿ ಸ್ವಲ್ಪ ಪಿಂ ಆ ಥರ ರ್ಯಾಷಸ್ ಆಗಿತ್ತು. ಸರಿ ಅಂದ್ಬಿಟ್ಟು ನಾವು ಮನೆಯಲ್ಲೇ ಕೊಬ್ಬರಿ ಎಣ್ಣೆ ಅದು ಮತ್ತು ಹರಳೆಣ್ಣೆ, ಸೊ ಇದನ್ನೆಲ್ಲ ಹಚ್ಚಿ ನೋಡಿದ್ವಿ. ಸೊ ಆಯಿಂಟ್ಮೆಂಟ್ ಕೂಡ ಇತ್ತು ಮನೆಯಲ್ಲಿ, ಸೊ ನೋಡೋಣ ಹಚ್ಚೋಣ ಅಂತ ಹಚ್ಚಿದ್ವಿ. ಬಟ್ ಅದು ಏನಾಯಿತು ಅಂದರೆ ದಿನೇ ದಿನೇ ಸ್ವಲ್ಪ ಒಂದು ಟೂ ಡೇಸ್ಗೆ ಅದು ಜಾಸ್ತಿನೇ ಆಗೋಯಿತು. ಸೊ ಫುಲ್ಲು ಫೇಸ್ ಫುಲ್ಲು ಆ ಕಡೆ ಕೆನ್ನೆ ಈ ಕಡೆ ಕೆನ್ನೆ ಮತ್ತು ಫುಲ್ಲು ಹಣೆ ಮೇಲೆ ಎಲ್ಲ ಕಡೆಯೂ ತುಂಬ ಸಣ್ಣ ಸಣ್ಣ ಗುಳ್ಳೆಗಳು ಆಗ್ಬಿಡ್ತು. ಸೊ exam time ಬೇರೆ, ಅವನಿಗೆ ಒಂದು ಮೂರೇ ಎಕ್ಸಾಮ್ ಆಗಿದ್ದಿದ್ದು, ಇನ್ನೂ ಒಂದು ತ್ರೀ ಎಕ್ಸಾಮ್ಸ್ ಇತ್ತು. ಸೊ ಆ ಟೈಮಲ್ಲಿ ಈ ರೀತಿ ಆಯಿತು. ನಾವು ಬಿಸಿಲಿಗೆ ಈ ಥರ ಆಗಿದೆ ಅಂತ ನಾವು ಅಂದ್ಕೊಂಡ್ವಿ. ಬಟ್ ಇದು ಮಕ್ಕಳು ಅಂದರೆ ಸ್ಕೂಲಲ್ಲಿ ಎಲ್ಲ ಒಟ್ಟಿಗೆ ಕೂರ್ತಾರಲ್ವ, ಸೊ ಬೇರೆಯವ್ರಿಗೆ ಈ ರೀತಿ ಏನಾದರೂ ಇನ್ಫೆಕ್ಷನ್ ಆಗಿದ್ದರೆ, ಸೊ ಅಂದರೆ ಯಾವುದಾದ್ರೂ ಗಿಡದ ಹುಳಗಳು ಏನಾದರೂ ಸೋಕಿದ್ರೆ ಈ ರೀತಿ ಈ ಅಂದರೆ ಪಿಂಪಲ್ಸು ಆಗತ್ತಂತೆ, ರ್ಯಾಷಸ್ಸು. ಸೊ ಆ ರೀತಿ ಅವರ ಸ್ಕೂಲಲ್ಲಿ ಯಾರಿಗಾಗಿತ್ತೋ ಏನೋ ಗೊತ್ತಿಲ್ಲ, ಬಟ್ ಇಲ್ಲ ಏನಾದರೂ ಹುಳು ಏನಾದರೂ ಸೋಕಿದೆ ಅಂತಲೂ ಗೊತ್ತಿಲ್ಲ ನನಗೆ. ಸೊ ಫುಲ್ಲು ಫೇಸ್ ಫುಲ್ಲು ಸಣ್ಣ ಸಣ್ಣ ಗುಳ್ಳೆ ಸಣ್ಣ ಸಣ್ಣ ಗುಳ್ಳೆ ಆಗಿಬಿಟ್ಟಿತ್ತು. ಜಸ್ಟ್ ಒಂದೇ ದಿನಕ್ಕೆ ಅವನಿಗೆ ಫೇಸ್ ನೋಡೋಕ್ಕೆ ಆಗ್ತಾಯಿರಲಿಲ್ಲ. ನಮಗಂತೂ ಸಿಕ್ಕಾಪಟ್ಟೆ ಭಯನೇ ಆಗಿತ್ತು, ಯಾಕೆ ಈ ಥರ ಆಗಿದೆ ಅಂತ. ಸೊ ಅದು ಬೇರೆ ಬಿಸಿಲು, ಈ ಸಮ್ಮರ್ ಟೈಮಲ್ಲಿ ಬೇರೆ ಸಮ್.
ರ್ಯಾಷಸ್ಗಳು ಆಗ್ತಾ ಇರುತ್ತೆ. ಹಾಗಾಗಿ ನಾನು ಸ್ವಲ್ಪ ಪೌಡರ್, ಮಾಮೂಲಿ ಪಾಂಡ್ಸ್ ಪೌಡರೆಲ್ಲ ಇದೆಯಲ್ವ, ಸೊ ಅದನ್ನು ಕೂಡ ಹಾಕಿ ಕಳಿಸಿದ್ದೆ. ಮತ್ತು ನೈಸಿಲ್ ಪೌಡರ್ ಬರುತ್ತಲ್ಲ, ಸೊ ಅದನ್ನು ಕೂಡ ಹಾಕಿ ಕಳಿಸಿದ್ದೆ. ಬಟ್ ಅದು ಏನದು ಏನತ್ರಲ್ಲೂ ಕಮ್ಮಿ ಆಗಿರಲಿಲ್ಲ. ಸೊ ಬೇಡ, ನೆಕ್ಸ್ಟು ಚಾನ್ಸ್ ತೊಗೊಳ್ಳೋದು ಬೇಡ ಅಂತ ಹೇಳಿಬಿಟ್ಟು ಮತ್ತು ಸ್ಕಿನ್ ಡಾಕ್ಟರ್ ಹತ್ರ ತೋರಿಸ್ಕೊಂಡು ಬಂದು ಈಗ ಅವರು ಕ್ರೀಮು ಮತ್ತು ಆಯಿಂಟ್ಮೆಂಟು ಇದೆಲ್ಲ ಕೊಟ್ಟಿದ್ದರು. ಸೊ ಮೊದಲಿಗೆ ಡೆಟಾಲಿಂದ ಅಲ್ಲಿರುವಂಥ ಏನೇ ಒಂದು ಧೂಳಾಗ್ಬೋದು, ಏನೇ ಒಂದು ಅಂದರೆ ಅದೆಲ್ಲ ಒಣಗಿ ಮುಸುರೆ ಥರ ಆಗಿರುತ್ತಲ್ಲ, ಸೊ ಅದನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಿ ಒಂದು ಸ್ವಲ್ಪ ನೀರಿಗೆ, ಒಂದು ಉಗುರು ಬೆಚ್ಚಗಿನ ನೀರಿಗೆ ಒಂಚೂರು ಡೆಟಾಲನ್ನು ಹಾಕಿಬಿಟ್ಟು ನಾನು ಕ್ಲೀನಾಗಿ ಫೇಸ್ ವಾಶ್ ಮಾಡ್ತಾಯಿದ್ದೀನಿ ಅವನಿಗೆ. ಸೊ ಅದು ಫೇಸ್ ವಾಶ್ ಎಲ್ಲ ಕ್ಲೀನಾಗಿ ಮಾಡಿಬಿಟ್ಟು ಒಂದು ಹತ್ತಿ ಥರ ಇರಬೇಕು ಬಟ್ಟೆ. ಸೊ ಹತ್ತಿ ಥರ ಇರೋ ಬಟ್ಟೆಗೆ ಅಂದರೆ ನೀವು ಟವಲ್ ಒಂದು ಸ್ವಲ್ಪ ಸಾಫ್ಟಾಗಿರುವಂಥ ಟವಲ್ನ ತೊಗೊಬೇಕು. ಸೊ ತೊಗೊಂಡು ಡೆಟಾಲ್ ನೀರಲ್ಲಿ ಸ್ವಲ್ಪ ಫೇಸೆಲ್ಲ ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಆನಂತರ ಮತ್ತೆ ಟವಲಿಂದನೇ, ಅಂದರೆ ಸಾಫ್ಟಾಗಿರುವಂಥ ಟವಲಿಂದನೇ ಆ ಫೇಸ್ನ ಕ್ಲೀನಾಗಿ ವಾಶ್ ಮಾಡಬೇಕು. ಸೊ ಹೀಗೆ ಪ್ರೆಸ್ ಮಾಡಬೇಕು, ಜಾಸ್ತಿ ರಬ್ ಮಾಡೋಕ್ಕೂ ಹೋ ರಬ್ ಮಾಡಬೇಡಿ ಅಂತ ಹೇಳಿದರು. ಸೊ ಹಾಗಾಗಿ ಹಾಗೆ ಪ್ರೆಸ್ ಮಾಡಿಬಿಟ್ಟು ಅವನಿಗೆ ಫೇಸ್ನ ಕ್ಲೀನಾಗಿ ಕ್ಲೀನ್ ಮಾಡಿದೆ. ಸೊ ಅದಾದಮೇಲೆ ನನಗೆ ಅಲೋವೆರಾದು ಒಂದು ಕ್ರೀಮ್ ಕೊಟ್ಟಿದ್ದರು. ಸೊ ಅದನ್ನು ಫಸ್ಟು ಅಲೋವೆರಾ ಕ್ರೀಮನ್ನು ಕ್ಲೀನಾಗಿ ಫೇಸ್ಗೆ ಅಪ್ಲೈ ಮಾಡಿಬಿಟ್ಟು ಆನಂತರ ಅದು ಸ್ವಲ್ಪ ಒಣಗಿದ ಮೇಲೆ ಅದು ಸ್ವಲ್ಪ ಡ್ರೈ ಆಗುತ್ತಲ್ವ ಕ್ರೀಮೆಲ್ಲ, ಸೊ ಅದು ಸ್ವಲ್ಪ ಒಣಗಿದ ಮೇಲೆ ನೆಕ್ಸ್ಟು ಆಯಿಂಟ್ಮೆಂಟ್ನ ಹಾಕೋಕ್ಕೆ ಹೇಳಿದ್ರು. ಏಕೆಂದರೆ ಡೈರೆಕ್ಟಾಗಿ ನಾವು ಆಯಿಂಟ್ಮೆಂಟ್ ಹಾಕ್ತೀವಿ ಅಂದರೆ ಸೊ ಸ್ಕಿನ್ನು ಮಕ್ಕಳಿಗೆ ತುಂಬ ಸ್ಕಿ ಸ್ಕಿನ್ ಬಂದು ತುಂಬಾ ಸೆನ್ಸಿಟಿವ್ ಆಗಿರುತ್ತೆ. ಸೊ ಹಾಗಾಗಿ ಫಸ್ಟು ಅದು ಕ್ರೀಮ್ ಹಾಕಿಬಿಟ್ಟು ಆನಂತರ ಆಯಿಂಟ್ಮೆಂಟ್ ಹಾಕಿ ಅಂತ ಹೇಳಿ ಕ್ರೀಮ್ ಕೊಟ್ಟಿದ್ದರು. ಹಾಗಾಗಿ ಆದರೂ ಕೂಡ ನೋಡಿ ಅವನಿಗೆ ಕ್ರೀಮ್ ಹಾಕಿದಾಗ ಅವ್ನಿಗೆ ಸ್ವಲ್ಪ ಉರಿ ಉರಿ ಅನ್ ಅನ್ನಿಸ್ತಾಯಿತ್ತು ಫೇಸೆಲ್ಲ. ಸೊ ಏಕೆಂದರೆ ಡೆಟಾಲಲ್ಲೆಲ್ಲ ಕ್ಲೀನ್ ಮಾಡಿದ್ನಲ್ವ, ಅದು ಫೋರ್ಸ್ ಎಲ್ಲ ತೆಕ್ಕೊಂಡಿರುತ್ತೆ, ಆ ಪಿಂಪಲ್ಸ್ ಫೋ ಒಳಗಡೆ ಫೋರ್ಸ್ ಏನಿದೆ ಸೊ ಅದೆಲ್ಲ ತೆಕ್ಕೊಂಡಿರುತ್ತೆ. ಹಾಗಾಗಿ ಈಗ ಕ್ರೀಮ್ ಹಾಕಿದಾಗ ಅವ್ನಿಗೆ ಸ್ವಲ್ಪ ಉರಿ ಉರಿ ಅನ್ನಿಸ್ತಾ ಇತ್ತು. ಸೊ ಹಾಗೆ ಹಾಗಾಗಿ ಸ್ವಲ್ಪ ಮುಖ ಎಲ್ಲ ಒಂಥರ ಮಾಡ್ಕೋತಾ ಇದ್ದ. ಸೊ ಅವನು ಯಾವುದೇ ಥರದ ಒಂದು ಸಣ್ಣ ನೋವನ್ನು ಕೂಡ ಅವನು ಸಹಿಸಲ್ಲ, ಅದೊಂದು ಪ್ರಾಬ್ಲಮ್ ನನಗೆ. ಸೊ ಇದಾದಮೇಲೆ ಒಂದು ಎರಡು ಮೂರು ದಿವಸ ಫುಲ್ ಅವ್ನು ಸಪ್ಪಗೆ ಇದ್ದ. ಸೊ ಅದು ನಂಗೆ ತುಂಬ ಬೇಜಾರಾಯಿತು. ತುಂಬ ಬೇಜಾರು ಮಾಡ್ಕೊಂಬಿಡ್ತಾನೆ ಈ ಥರ ಆಯ್ತಲ್ಲ ಅಂತ. ಸೊ ಹಂಗಾಗಿ ಅದಕ್ಕೆ ಏನೂ ಆಗಲ್ಲ, ತಲೆ ಕೆಡಿಸ್ಕೋಬೇಡ ಅಂದ್ಬಿಟ್ಟು ಅವನಿಗೆ ಸಮಾಧಾನ ಹೇಳಿ ಒಂದೆರಡು ದಿವಸ ಅವನಿಗೆ ಮಾಸ್ಕ್ ಹಾಕಿ ಕಳಿಸಿದ್ವಿ. ಸೊ ಈ ಬಿಸಿಲಲ್ಲಿ ಮಾಸ್ಕು ಕೂಡ ಹಾಕಬಾರ್ದು, ಏಕೆಂದರೆ ತುಂಬ ಹಬೆಗೆ ತುಂಬ ಸ್ಕಿನ್ ಇನ್ನೂ ಪ್ರಾಬ್ಲಮ್ ಆಗುತ್ತೆ. ಬಟ್ ಏನಂದರೆ ಅವನು ಎಲ್ಲರೂ ಸ್ಕೂಲಲ್ಲಿ ಏನಾದರೂ ಮಾಡ್ಕೊತಾರೆ ಅಂಥೇಳಿ ಸ್ವಲ್ಪ ಮಾಸ್ಕ್ ಹಾಕ್ಕೊಂಡು ಹೋಗಿದ್ದ. ಮತ್ತು ಇನ್ಫೆಕ್ಷನ್ ಇನ್ನೊಂದೇನೆಂದರೆ ಈ ಬೇರೊಬ್ರಿಗೆ ಇನ್ಫೆಕ್ಷನ್ ಆಗಬಾರ್ದು ಅಂತ. ಸೊ ಡಾಕ್ಟರ್ ಹೇಳಿದ ಪ್ರಕಾರ ಬೇರೆ ಹುಡ್ಗಂಗೆ ಬಂದಿದ್ದರೂ ಕೂಡ ಸೊ ಅದು ಇವನಿಗೆ ಅದು ಬಂದಿರುತ್ತೆ ಅಂತ ಹೇಳಿದ್ರು. ಬಟ್ ಇವಾಗ ಅವ್ರು ಹೇಳಿದ ಪ್ರಕಾರ ಇವಾಗ ನನ್ನ ಮಗನಿಗಾಗಿದೆ ಅಲ್ವಾ, ಸೊ ಅಟ್ಲೀಸ್ಟ್ ಇವನ ಕಡೆಯಿಂದ ಬೇರೆ ಯಾರಿಗೂ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಮಾಸ್ಕನ್ನು ಹಾಕಿ ಕಳಿಸಿದ್ದೆ. ಸೊ ನೋಡಿ, ಈ ರೀತಿ ನಾವು ಅಂದ್ಕೊಳ್ದೇ ಏನೇನೋ ತೊಂದರೆಗಳು ಬಂದ್ಬಿಡುತ್ತೆ ಮಕ್ಕಳಿಗೆ. ಸೊ ಮಕ್ಕಳಿಗೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾದರೂ ಮನೇಲಿ ಗ ಅಪ್ಪ ಅಮ್ಮಂಗೆ ಅಷ್ಟು ಇದಿರಲ್ಲ, ನೆಮ್ಮದಿ ಅನ್ನೋದಿರಲ್ಲ. ಸೊ ಅದು ಒಂದೆರಡು ದಿನ ಅವನಿಗೆ ಕ್ರೀಮ್ ಹಾಕಿ ವಾಸಿ ಆಗೋವರೆಗೂ ನಮಗೆ ತಲೆ ಫುಲ್ ಕೆಟ್ಟೋಗಿತ್ತು. ಅದಾದಮೇಲೆ ಸ್ವಲ್ಪ ಪರವಾಗಿಲ್ಲ ಅವನಿಗೆ, ಇವಾಗ ಫುಲ್ಲು ಕ್ಲಿಯರ್ ಆಗಿದೆ. ಏನೋ ಒಂದು ಸಣ್ಣ ಇನ್ಫೆಕ್ಷನಿಂದ ಆ ಥರ ಆಗಿತ್ತು ಅಂತ ಡಾಕ್ಟರ್ ಹೇಳಿದ್ರು. ಬಟ್ ಮಕ್ಕಳನ್ನ ಈಗ ಕೆಮ್ಮಾಗಲಿ ಮತ್ತು ಶೀತ ಆಗಿರುವಾಗ ಸ್ವಲ್ಪ ಮಾಸ್ಕ್ ಹಾಕಿ ಸ್ಕೂಲಿಗೆ ಕಳಿಸಿ ಅಂತಲೂ ಕೂಡ ಅವ್ರು ಹೇಳಿದ್ರು. ಏಕೆಂದರೆ ಶೀತದಿಂದ ಕೆಮ್ಮಾಗಿದ್ದರೆ ಮತ್ತು ಅವರು ಸಿ ಅಂದರೆ ಸೀನ್ತಾರಲ್ವ, ಸೊ ಸೀನ್ದಾಗ ಅದರಲ್ಲಿರುವಂಥ ಬ್ಯಾಕ್ಟೀರಿಯಾಗಳು ಈ ರೀತಿ ಬೇರೆ ಬೇರೆ ರೂಪದಲ್ಲಿ ಮಕ್ಕಳಿಗೆ ಬೇಗ ಅಟ್ಯಾಕ್ ಆಗುತ್ತೆ. ದೊಡ್ಡೋರಿಗೆಲ್ಲ ಏನೂ ಅಟ್ಯಾಕ್ ಆಗಲ್ಲ. ಸೊ ಈಗ ಈ ರೀತಿ ಅಟ್ಯಾಕ್ ಆಗುತ್ತೆ ಅಂತ ನನಗೆ ಡಾಕ್ಟರ್ ಹೇಳಿದ್ದು. ಸೊ ಅದಾದಮೇಲೆ ಈ ಒಂದು ವಿಚಾರನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಈಗ ಅಲೋವೆರಾ ಕ್ರೀಮ್ ಏನು ಹಾಕಿದ್ದೆ, ಸೊ ಅದೆಲ್ಲ ಕ್ಲೀನಾಗಿ ಡ್ರೈ ಆಗಿತ್ತು. ಸೊ ಅದಾದಮೇಲೆ ನಾನು ಒಂದು ಆಯಿಂಟ್ಮೆಂಟ್ ಕೊಟ್ಟಿದ್ದಾರೆ. ಸೊ ಆಯಿಂಟ್ಮೆಂಟನ್ನು ಕೂಡ ಇವಾಗ ಹಚ್ತಾ ಇದ್ದೀನಿ. ಸೊ ನಿಜವಾಗ್ಲೂ ಹೇಳಬೇಕು ಅಂದರೆ ಎರಡೇ ದಿನಕ್ಕೆ ಕಂಪ್ಲೀಟಾಗಿ ವಾಸಿ ಆಯ್ತದು. ಜಾಸ್ತಿ ಏನೂ ಟೈಮ್ ತೊಗೊಳ್ಳಿಲ್ಲ. ಅವರು ಒನ್ ವೀಕ್ ಕೊಟ್ಟಿದ್ದರು, ಒನ್ ವೀಕ್ವರೆಗೂ ನೀವು ಇದನ್ನು ಹಚ್ಚಿ ಅಂತ. ಸೊ ಆಲ್ಮೋಸ್ಟ್ ಎರಡು ದಿನ ಮೂರು ದಿನಕ್ಕೆ ಫುಲ್ ಕ್ಲಿಯರ್ ಆಯಿತು. ಬೆಳಿಗ್ಗೆ ಮತ್ತು ಸಂಜೆ ಕ್ಲೀನಾಗಿ ಇದೇ ರೀತಿ ಫೇಸ್ನೆಲ್ಲ ವಾಶ್ ಮಾಡಿಬಿಟ್ಟು ಕ್ರೀಮ್ನ ಅಪ್ಲೈ ಮಾಡಿ ಅಂತ ಹೇಳಿದರು. ಸೊ ಅವ್ರು ಹೇಗೆ ಹೇಳಿದರು ಹಾಗೇ ನಾವು ಅದನ್ನು ಹಚ್ಕೊಂಡು ಬಂದ್ವಿ. ಸೊ ಟೂ ಡೇಸ್ಗೆಲ್ಲ ಅದು ಕ್ಲಿಯರ್ ಆಯಿತು. ಸೊ ಇನ್ನೊಂದು ಹೇಳಬೇಕು ಅಂದರೆ, ನನಗೆ ಇದು ಕ್ರೀಮ್ ಕೊಟ್ಟರಲ್ವ, ಅಲೋವೆರಾ ಕ್ರೀಮು, ಸೊ ಅವನಿಗೆ ಸ ಚೆನ್ನಾಗಿ ಸೂಟ್ ಆಗಿದೆ. ಅವನಿಗೆ ಫುಲ್ಲು ಡ್ರೈ ಸ್ಕಿನ್ ಇತ್ತು. ಸೊ ಡ್ರೈ ಸ್ಕಿನ್ ಇದ್ದಿದ್ದೆಲ್ಲ ಇವಾಗ ಸ್ವಲ್ಪ ಕಮ್ಮಿ ಆಗಿದೆ, ಸಾಫ್ಟ್ ಆಗಿದೆ ಸ್ಕಿನ್ನು. ಸೊ ನಿಜವಾಗ್ಲೂ ಇದು ಹೆಲ್ಪ್ಫುಲ್ ಆಯಿತು ಅಂತಲೇ ಅನ್ಬೋದು. ಮತ್ತು ಇನ್ನೊಂದು ಕಡೆ ನನಗೆ ಭಯ ಆಗ್ತಾಯಿತ್ತು, ಎಕ್ಸಾಮ್ ಬೇರೆ ಇದೆ, ಸೊ ಎಕ್ಸಾಮ್ಗೆ ಹೇಗಪ್ಪ ಓದು ಓದಿಸೋದು ಅವನಿಗೆ ಅಂತ ತುಂಬಾ ಭಯ ಆಗ್ತಾಯಿತ್ತು. ಬಟ್ ಅವ್ನು ಧೈರ್ಯಗೆಟ್ಟಿರಲಿಲ್ಲ. ಅವನೆಷ್ಟೇ ಹೀಗಾಯ್ತಲ್ಲ ಅಂತ ಬೇಜಾರು ಮಾಡಿಕೊಂಡ್ರು, ಬಟ್ ಓದೋ ವಿಷಯದಲ್ಲಿ, ಸ್ಕೂಲ್ಗೆ ಹೋಗೋ ವಿಷಯದಲ್ಲಿ ಅವನು ಯಾವತ್ತೂ ಹಠ ಮಾಡಿಲ್ಲ ನನ್ನ ಮಗ. ಏನೇ ಹುಷಾರಿಲ್ಲ ಅಂದರು, ಏನೇ ಕೆಮ್ಮಿದ್ರು, ಶೀತ ಇದ್ದರು ಸ್ಕೂಲಿಗೆ ಹೋಗಲ್ಲ ಅಂತ ಅವನು ಯಾವತ್ತೂ ಇವತ್ತಿನವರೆಗೂ ಯಾವತ್ತಿಗೂ ಅವನು ಹೇಳಿಲ್ಲ. ಸೊ ಆರಾಮಾಗಿ ಅವನು ಸ್ಕೂಲಿಗೆ ಹೋಗ್ತಾನೆ. ಅವನು ಫಸ್ಟಿಂದನೂ ಅಷ್ಟೇ, ಅವನು ಫ್ರೀ ಕೆ ಜಿಗೆ ಹಾಕ್ದಾಗಿಂದನೂ ಅಷ್ಟೇ, ಅವನು ಯಾವತ್ತೂ ಸ್ಕೂಲಿಗೆ ಹೋಗೋಕೆ ಹಠ ಮಾಡಿಲ್ಲ. ಸಣ್ಣ ವಯಸ್ಸಲ್ಲಿ ನಾನು ಡೇ ಕೇರ್ಗೆ ಹಾಕಿದ್ದೆ ಅವನನ್ನು. ಸೊ ಡೇ ಕೇರಲ್ಲಿ ಬಿಟ್ಟು ನಾನು ಜಾಬ್ ಮಾಡ್ತಾಯಿದ್ದೆ. ಸೊ ಆವಾಗ ಫಸ್ಟು ಸ್ಟಾರ್ಟಿಂಗಲ್ಲಿ ಒಂದೆರಡು ದಿನ ಅತ್ತಿರ್ಬೋದು ಅಷ್ಟೇ. ಸೊ ಡೇ ಕೇರ್ಗೆ ಅಂತ ಹಾಕಿದ್ಮೇಲೆ ಸಂಜೆ ಐದು ಗಂಟೆವರೆಗೂ ನಾವು ಅವನನ್ನು ಡೇ ಕೇರನ್ನಲ್ಲೇ ಬಿಟ್ಟು ಹೋಗ್ತಾ ಇದ್ವಲ್ವ. ಸೊ ಆವಾಗ ಸೊ ಅವನಿಗೆ ಸ್ವಲ್ಪ ಬೇಜಾರಾಗಿ ಕೆಲವೊಂದು ಸಲ ಒಂದು ಎರಡು ಮೂರು ಸಲ ಅತ್ತಿದ್ದಾನೆ ಬಿಟ್ಟರೆ, ಸೊ ಯಾವತ್ತೂ ಅವನು ನಾನು ಸ್ಕೂಲ್ಗೆ ಹೋಗಲ್ಲ ಅಂತ ಅತ್ತಿಲ್ಲ. ನೋಡಿ ಇವಾಗ ಸೊ ಈ ರೀತಿ ಎಲ್ಲ ಅಪ್ಲೈ ಮಾಡಿ ಬಿಟ್ಟಿದ್ದೀನಿ. ಅದನ್ನು ಅದೆಲ್ಲ ಸ್ವಲ್ಪ ಡ್ರೈ ಆಗಬೇಕು, ಹಾಗಾಗಿ ಫ್ಯಾನ್ ಹಾಕ್ಬಿಟ್ಟು ಕೂರಿಸಿದ್ದೀನಿ. ಸೊ ಹೇಗಾಗಿತ್ತು ಅಂದರೆ ಮುಖ ನೋಡೋಕ್ಕಾಗ್ತಿರ್ಲಿಲ್ಲ, ಫುಲ್ ಹಾಗೆ ನಾವು ರೊಟ್ಟಿ ಬಳಿತೀವಲ್ವ, ಸೊ ಹಾಗೆ ರೊಟ್ಟಿ ಥರ ಸಣ್ಣ ಸಣ್ಣ ಪಿಂಪಲ್ಸ್ ಆಗಿಬಿಟ್ಟು ಒಂಥರ ಇದಾಗ್ಬಿಟ್ಟಿತ್ತು. ಸೊ ಹಾಗಾಗಿ ನೋಡಿ ಎಷ್ಟು ಬೇಜಾರು ಮಾಡ್ಕೊಂಡು ಕೂತಿದ್ದಾನೆ ಅಂತ. ಸೊ ಹಾಗೆ ಇವರು ಡಾಕ್ಟರ್ ಕೊಟ್ಟಿದ್ದಿದ್ದು ಆಲೂಗ್ರಾಸ್ ಅಂತ, ಅಂದರೆ ಆಲೋವೆರಾ ದಿಂದನೇ ಮಾಡಿರುವಂಥ ಒಂದು ಕ್ರೀಮ್ ಇದು. ಸೊ ತುಂಬ ಚೆನ್ನಾಗಿದೆ, ಡ್ರೈ ಸ್ಕಿನ್ಗಂತೂ ಒಳ್ಳೆ ಕ್ರೀಮ್ ಅಂತಲೇ ಹೇಳ್ಬೋದು. ನನ್ನ ಮಗಂಗೆ ತುಂಬ ಡ್ರೈ ಸ್ಕಿನ್ ಆಗೋದು, ಅದಕ್ಕೆ ನಾವು ಯಾವುದೇ ಕ್ರೀಮ್ ಹಾಕ್ತಿರ್ಲಿಲ್ಲ ಅವನಿಗೆ. ಯಾವ ಕ್ರೀಮ್ ಹಾಕಿದ್ರು ಏನಾಗುತ್ತೋ ಅಂಥೇಳಿ. ಬೇಬಿ ಕ್ರೀಮು ಇವಾಗ ಹಾಕ್ತಾಯಿಲ್ಲ. ಸೊ ಇವಾಗ ಸ್ವಲ್ಪ ದೊಡ್ಡವನಾಗಿದ್ದಾನಲ್ವ, ಹಾಗಾಗಿ ಬೇಬಿ ಕ್ರೀಮೆಲ್ಲ ಏನೂ ಹಾಕ್ತಾಯಿಲ್ಲ. ಸೊ ಹಾಗಾಗಿ ಇವಾಗ ಈ ಸ್ಕಿನ್ ಡಾಕ್ಟ್ರ್ ಹತ್ರ ತೋರಿಸಿದ್ಮೇಲೆ ಅವರು ಇದನ್ನು ಹಾಕಿ ಡೈಲಿ ಯೂಸ್ಗೆ ಏನೂ ಆಗಲ್ಲ ಅಂತ ಹೇಳಿದ್ರು. ಸೊ ಆಲೋಗ್ರಾಸ್ ಅಂತ ನೋಡಿ ಕ್ರೀಮ್ ಇದು ತುಂಬಾ ಚೆನ್ನಾಗಿದೆ. ಸೊ ಇದು ದೊಡ್ಡೋರು ಕೂಡ ಹಾಕೋಬೋದು. ಹಾಗಾಗಿ ಇದನ್ನು ಡೈಲಿ ಯೂಸ್ ಮಾಡ್ತಾಯಿದ್ದೀನಿ ಆಲ್ಮೋಸ್ಟ್ ಈಗ. ಸೊ ಅದ್ರ ಜೊತೆಗೆ ಈ ಒಂದು ಆಯಿಂಟ್ಮೆಂಟ್ ಕೂಡ ಕೊಟ್ಟಿದ್ದರು. ಸೊ ಇದು ಕೂಡ ಕ್ರೀಮ್ ಹಾಕಿದ್ಮೇಲೆ, ಅಲೋವೆರಾ ಕ್ರೀಮ್ ಹಾಕಿದ್ಮೇಲೆ ಇದನ್ನು ಹಚ್ಚಿ ಆಯಿಂಟ್ಮೆಂಟ್ ಅಂತ ಕೊಟ್ಟಿದ್ದರು. ಸೊ ಹಾಗೆ ನಾನು ಡೆಟಾಲ್ ಕೂಡ ತಂದಿದ್ದೆ, ಅವನಿಗೆ ಫೇಸೆಲ್ಲ ಕ್ಲೀನ್ ಮಾಡೋಕ್ಕೆ ಬೇಕಲ್ವ, ಹಾಗಾಗಿ ಡೆಟಾಲ್ ಕೂಡ ತಂದಿದ್ದೆ. ಸೊ ಅದ್ರ ಜೊತೆಗೆ ಒಂದು ಆ್ಯಂಟಿಬಯೋಟಿಕ್ ಟ್ಯಾಬ್ಲೆಟ್ಸ್ ಕೂಡ ಕೊಟ್ಟಿದ್ದರು ಅವರು. ಏಕೆಂದರೆ ಬೇಗ ವಾಸಿ ಆಗಲ್ಲ ನಾವಂದ್ವಿ, exam time ಇದೆ ಸರ್ ಅಂತ ಹೇಳಿದ್ದಕ್ಕೆ ಅವರು ಆ್ಯಂಟಿಬಯೋಟಿಕ್ ಟ್ಯಾಬ್ಲೆಟ್ ಕೂಡ ಕೊಟ್ಟಿದ್ದರು, ಅರ್ಧ ಅರ್ಧ ಕೊಡಿ ಅಂತ. ಸೊ ಇದಿಷ್ಟು ನನ್ನ ಮಗನಿಗೆ ಮೆಡಿಸನ್ ಕೊಟ್ಟಿದ್ದಿದ್ದು. ಸೊ ಅದಾದಮೇಲೆ ನಾನು ಅವನಿಗೆ ಫೇಸೆಲ್ಲ ಕ್ಲೀನ್ ಮಾಡಿ ಅವನಿಗೆ ಕ್ರೀಮೆಲ್ಲ ಹಾಕಿಬಿಟ್ಟು ಅವನನ್ನು ಸ್ವಲ್ಪ ಓದ್ಕೊ ಅಂತ ಹೇಳಿ ಕೂರಿಸಿದ್ದೆ. ಆ ರೂಮಲ್ಲಿ ಅವನು ಓದ್ಕೋತಾ ಇದ್ದ. ಸ್ವಲ್ಪ ಅವ್ನಿಗೆ ಹೇಳ್ಕೊಟ್ಬಿಟ್ಟು ಬಂದು ಈಗ ನಾನು ನನ್ನ ಕೆಲಸನ ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲಿ ನಾನೇನು ಜಾಸ್ತಿ ಫ್ರಿಜ್ಜನ್ನ ನಾನು ಡೀಪ್ ಕ್ಲೀನಿಂಗ್ ಅಂತ ಏನು ಮಾಡ್ಕೋತಾ ಇಲ್ಲ. ಸೊ ನಾವು ಅರ್ಜೆಂಟ್ ಅರ್ಜೆಂಟೆಲ್ಲ ಅಡುಗೆ ಮಾಡುವಾಗ ಏನೆಲ್ಲ ತೊಗೊಂಡಿರ್ತೀವಿ, ಸೊ ಅಲ್ಲಲ್ಲೇ ಅಲ್ಲಲ್ಲೇ ಇಟ್ಬಿಟ್ಟಿರ್ತೀವಲ್ವ, ಸೊ ಅದೆಲ್ಲ ಸ್ವಲ್ಪ ಕಸಗಳ ಕಸ ಥರ ಆಗಿಬಿಟ್ಟು ಸೊ ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಇತ್ತು. ಹಾಗಾಗಿ ಆ ಕಸನೆಲ್ಲ ಸ್ವಲ್ಪ ತೆಕ್ಕೋತಾ ಇದ್ದೀನಿ ಅಷ್ಟೇ. ನಾನೇನು ಫುಲ್ ಫ್ರಿಜ್ಜೆಲ್ಲ ಕ್ಲೀನ್ ಮಾಡೋಕ್ಕೆ ಹೋಗ್ತಾ ಇಲ್ಲ, ಗ್ಲಾಸೆಲ್ಲ ಏನೂ ತೆಗಿತಾ ಇಲ್ಲ. ಸೊ ನಾನು ಸಾಮಾನ್ಯವಾಗಿ ಅಂದರೆ ಫ್ರಿಜ್ಜು ಮೇಕೋವರ್ ಆ ಥರ ಏನೂ ಮಾಡಿಲ್ಲ. ಸೊ ನಾನು ಎಲ್ಲ ತರಕಾರಿನೆಲ್ಲ ಇಡೋದು ಪ್ಲಾಸ್ಟಿಕ್ ಕವರಲ್ಲೇ ನಾನು ಇಟ್ಕೋತಾ ಇದ್ದೆ ಸ್ಟೋರೇಜ್ ಮಾಡೋದು. ಏಕೆಂದರೆ ಅದು ಬಾಕ್ಸಸ್ಸೆಲ್ಲ ನಾನೇನು ತರಿಸಿಲ್ಲ. ಏಕೆಂದರೆ ನೋಡೋಣ, ಅದು ಬಾಕ್ಸಸ್ಸು ತರಿಸ್ಬೇಕು, ಅದು ಯಾಕೋ ಗೊತ್ತಿಲ್ಲ, ತರಿಸ್ಬೇಕು ಅಂತ ನಾನು ಎಷ್ಟೇ ಪ್ರಯತ್ನ ಪಟ್ರೂ ಅದು ತರ್ಸೋಕ್ಕಾಗ್ತಾಯಿಲ್ಲ. ಅದು ಯಾವಾಗ ಕಾಲ ಕೂಡಿ ಬರುತ್ತೆ ಅನ್ನೋದು ನನಗೆ ನಿಜ ಗೊತ್ತಿಲ್ಲ. ಸೊ ಹಾಗೇ ಅಲ್ವಾ, ಕೆಲವೊಂದು ನಾವು ಏನೇ ಮಾಡೋಕ್ಕೋದ್ರೂ ಕೆಲವೊಂದು ಸಲ ಆಗೋದೇ ಇಲ್ಲ. ಸೊ ಅದು ಯಾವ ಟೈಮಿಗೆ ನಮ್ಮ ಮನೆಗೆ ಬರಬೇಕು ಅಂತಿರುತ್ತೋ ಸೊ ಆ ಟೈಮಿಗೆ ಮಾತ್ರ ಅದು ನಮ್ಮ ಮನೆಗೆ ಬರೋದು. ಸೊ ಹಾಗಾಗಿ ಅದು ಬಾಕ್ಸಸ್ನ ತರಿಸ್ಬೇಕು ಅಂತ ತುಂಬಾ ತುಂಬ ಸಲ ಪ್ರಯತ್ನ ಮಾಡಿದ್ದೀನಿ, ಬಟ್ ಆಗ್ತಾಯಿಲ್ಲ. ಸೊ ನೋಡೋಣ ಅದೆಲ್ಲ ಯಾವಾಗ ಬರುತ್ತೆ ಬಾಕ್ಸಸ್ ಎಲ್ಲ ಅಂತ. ಸೊ ಅಲ್ಲಿವರೆಗೂ ನಾನು ಪ್ಲಾಸ್ಟಿಕ್ ಕವರಲ್ಲೇ ತರಕಾರಿನೆಲ್ಲ ಇಟ್ ಇಟ್ಟು ಇವಾಗ ಯೂಸ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಹಾಗೇ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ ಅಷ್ಟೇ. ಜಸ್ಟ್ ಅಂದರೆ ಆ ಗ್ಲಾಸ್ ಇದೇನಿತ್ತು ಸೊ ಅದನ್ನು ಮಾತ್ರ ಸ್ಟೆಪ್ ಬೈ ಸ್ಟೆಪ್ ಅದನ್ನು ಮಾತ್ರ ಸುಮ್ಮನೆ ಹಾಗೆ ಬಟ್ಟೆಯಲ್ಲಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಏಕೆಂದರೆ ತರಕಾರಿ ಮತ್ತು ಸೊಪ್ಪು ಎಲ್ಲ ಬೆಳಗ್ಗೆನೇ ಮಾರ್ಕೆಟ್ಗೆ ಹೋಗಿ ಬೆಳಗ್ಗೆನೇ ಎಲ್ಲ ತಂದಿದ್ದರು. ಬೆಳಗ್ಗೆ ತಿಂಡಿ ಕೂಡ ನಾನೇನು ಮಾಡಿರಲಿಲ್ಲ. ಸೊ ತಿಂಡಿ ಏನಂದರೆ ಭಾನುವಾರ ನಮ್ಮ ಯಜಮಾನ್ರು ಕೂಡ ಇರಲಿಲ್ಲ, ಅವರು ಕೂಡ ಬೆಳಗ್ಗೆ ಡ್ಯೂಟಿ ಬೇಗ ಹೋಗಿದ್ದರು. ಈಗ ಎಲೆಕ್ಷನ್ ಡ್ಯೂಟಿ ಇರೋದ್ರಿಂದ ಅವರಿಗೆ ಬೆಳಗ್ಗೆ ಡ್ಯೂಟಿ ಸ್ವಲ್ಪ ಜಾಸ್ತಿ ಇರುತ್ತೆ. ಹಾಗಾಗಿ ಬೆಳಗ್ಗೆನೇ ಡ್ಯೂಟಿಗೆ ಹೋಗಿದ್ರಿಂದ ನಾನು ನನ್ನ ಮಗ ಹೋಟೆಲಿಂದ ಇಡ್ಲಿ ಸಾಂಬಾರು ತಂದು ತಿಂದಿದ್ವಿ. ಸೊ ಮಧ್ಯಾಹ್ನಕ್ಕೆ ಮನೆಗೆ ನೆಂಟರು ಬರೋರಿದ್ದರು. ಸೊ ನಮ್ಮ ಯಜಮಾನ್ರು ಅಕ್ಕಂದಿರು ಅಂದರೆ ನಮ್ಮ ನಾದಿನಿಯರು ಬರೋರಿದ್ದರು. ಹಾಗಾಗಿ ಮಧ್ಯಾಹ್ನ ಏನಾದರೂ ನಾನ್ ವೆಜ್ ತಂದು ಮಾಡೋಣ ಅಂತೇಳಿ ಬೆಳಗ್ಗೆ ತಿಂಡಿ ಏನೂ ಮಾಡಿರಲಿಲ್ಲ. ಸೊ ಹಾಗಾಗಿ ಅವರು ನಾನ್ ವೆಜ್ ಎಲ್ಲ ತಂದು ಕೊಡ್ತೀನಿ ಮಧ್ಯಾಹ್ನಕ್ಕೆ ಅಂತ ಹೇಳಿದ್ರಲ್ವ, ಆಗ ಸರಿ ಅಂದ್ಬಿಟ್ಟು ನಾನು ಇರೋ ಕೆಲಸನ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆನೇ ಎದ್ದೋಗಿ ಅವರು ತರಕಾರಿ ಎಲ್ಲ ತಂದಿದ್ರಲ್ವ, ಫಸ್ಟು ಅದು ಎತ್ತಿಟ್ಬಿಡೋಣ ಅಂದ್ಬಿಟ್ಟು ಇವಾಗ ತರಕಾರಿನೆಲ್ಲ ಎತ್ತಿಡೋಕ್ಕೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ಎತ್ತಿಡೋಕ್ಕೆ ಮುಂಚೆ ಸ್ವಲ್ಪ ಇದನ್ನೆಲ್ಲ ಸ್ವಲ್ಪ ಹಾಗೆ ಒರೆಸ್ಕೊಳ್ಳೋಣ ಅಂದ್ಬಿಟ್ಟು ಒರೆಸ್ಕೋತಾ ಇದ್ದೀನಿ ಅಷ್ಟೇ. ಸೊ ಇದು ಹೊಸ ಫ್ರಿಜ್ ಆಗಿರೋದ್ರಿಂದ ನಾನು ಜಾಸ್ತಿ ಏನು ಗಲೀಜಿಟ್ಕೊಳ್ಳಲ್ಲ, ಹಾಗಾಗಿ ಅಲ್ಲಲ್ಲೇ ಅಲ್ಲಲ್ಲೇ ಒರೆಸ್ಕೊಂಬಿಡ್ತೀನಿ. ಜಾಸ್ತಿ ಅಂದರೆ ಈಗ ನಾವು ಸೊಪ್ಪು ಅದೆಲ್ಲ ಇಟ್ಟಿರ್ತೀವಲ್ವ, ಸೊ ಅದನ್ನೆಲ್ಲ ಕಸ ಎಲ್ಲ ಹಾಗೆ ಬಿದ್ದಿರುತ್ತೆ. ಈಗ ಅದನ್ನು ಜಸ್ಟ್ ಒಂದು ಬಟ್ಟೆನ ತೊಗೊಂಡು ಈ ರೀತಿ ಕ್ಲೀನ್ ಮಾಡ್ಕೊಂಬಿಟ್ರೆ ಅಲ್ಲಲ್ಲೇ ಜಾಸ್ತಿ ರಿಸ್ಕ್ ಆಗುವಂತ ಅಂದರೆ ನಾವು ಉಜ್ಜಿ ತೊಳಿಬೇಕು ಅನ್ನೋ ನೆಸೆಸಿಟಿ ಬರೋದಿಲ್ಲ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಈ ರೀತಿ ಮಾಡ್ಕೋತಾ ಇದ್ದೀನಿ ಅಷ್ಟೇ. ನಾನು ಡೀಪ್ ಕ್ಲೀನಿಂಗ್ ಅಂತ ನಾನು ಯಾವುದೇ ಥರ ಆರ್ಗನೈಸ್ ಕೂಡ ಮಾಡಿಲ್ಲ ಫ್ರಿಜ್ಜಲ್ಲಿ. ನನಗೆ ಲಿಮಿಟೆಡ್ ಎಷ್ಟು ಏನೇನು ಬೇಕೋ ಸೊ ಅದಷ್ಟನ್ನು ಮಾತ್ರ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ಅಷ್ಟೇ. ಸೊ ನೋಡಿ, ಫ್ರೆಶ್ಶಾಗಿ ಸೊಪ್ಪು ಅದನ್ನೆಲ್ಲ ತಂದಿದ್ದರು. ಸೊ ಅದನ್ನು ಕೂಡ ನಾನೀಗ ಕ್ಲೀನಾಗಿ ಎಲ್ಲ ಬೇರೆ ಏನಿದೆ ಸೊ ಅದನ್ನೆಲ್ಲ ತಕ್ಕೊಂಡು ಕ್ಲೀನ್ ಮಾಡಿಕೊಂಡು ಮಾಡ್ಕೋತಾ ಇದ್ದೀನಿ. ಅಷ್ಟರಲ್ಲಿ ನಾನು ಫ್ರಿಜ್ ಕ್ಲೀನ್ ಮಾಡೋ ಅಷ್ಟರಲ್ಲಿ ಚಿಕನ್ ಕೂಡ ತಂದುಕೊಟ್ರು. ಒಂದು ಕಡೆ ಸಾಂಬಾರು ಮಾಡಿಕೊಂಡು ಒಂದು ಕಡೆ ನಾನು ಈಗ ಸೊಪ್ಪನ್ನೆಲ್ಲ ಎತ್ತಿ ಜೋಡಿಸ್ಕೊತಾ ಇದ್ದೀನಿ. ಏಕೆಂದರೆ ಟೈಮ್ ಆಗೋಗಿತ್ತು. ಸೊ ನಾನ್ ವೆಜ್ಜು ಸಾಂಬಾರು ಮಾಡಿದ್ದನ್ನೆಲ್ಲ ನಾನು ಲಾಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಹಾಗಾಗಿ ನಾನು ಅಡುಗೆ ಇದೆಲ್ಲ ನಾನೇನು ವೀಡಿಯೋನ ಶೇರ್ ಮಾಡಿಲ್ಲ. ಸೊ ಸಾಂಬಾರೆಲ್ಲ ಮಾಡಿಟ್ಟಾದಮೇಲೆ ನಾನು ಇದನ್ನು ಸೊಪ್ಪನ್ನೆಲ್ಲ ನಾನು ಜೋಡಿಸ್ಕೊತಾ ಇದ್ದೀನಿ. ಸೊ ಇಲ್ಲಿ ನನಗೆ ಪೂರ್ತಿಯಾಗಿ ಬಿಡಿಸೋಕ್ಕೂ ನನಗೆ ಟೈಮ್ ಇರಲಿಲ್ಲ, ಏಕೆಂದರೆ ಅವರು ನಮ್ಮ ನಾದಿನಿಯರು ಅಷ್ಟೊತ್ತಿಗೆ ಬಂದರು. ಸೊ ಬರೋ ಅಷ್ಟು ಬಂದುಬಿಟ್ರು. ಸೊ ಹಾಗಾಗಿ ನಾನು ಹಾಗಾಗಿ ಆ ಕಸ ಕಡ್ಡಿ ಎಲ್ಲ ಏನಿತ್ತು ಸೊ ಅದನ್ನಷ್ಟೇ ಹಾಗಾಗಿ ಮೇಲೆ ಮೇಲೆ ತೆಗ್ದಾಕ್ಬಿಟ್ಟು ಕವರಿಗೆ ಎತ್ತಿ ಹಾಗೆ ಕಟ್ಟಿ ಇಡ್ತೀನಿ. ಸೊ ಆ ಆ ನಂತರ ನಾನು ಯೂಸ್ ಮಾಡಬೇಕಾದ್ರೆ ಎತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಸೊ ಹೀಗೆ ಅಲ್ವಾ ಕೆಲವೊಂದು ಸಲ. ಸೊ ಹಾಗೆ ಸ್ನೇಹಿತರೆ, ಸೊ ಇದೊಂದು ಸಣ್ಣ ವಿಡಿಯೋ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಯಾರೂ ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ, ಸೊ ವ್ಯೂಸು ಕೂಡ ಬರ್ತಾಯಿಲ್ಲ. Please subscribe ಮಾಡಿ. ಸೊ ವ್ಯೂಸ್ ಹೋದರೆ ಸಬ್ಸ್ಕ್ರೈಬರ್ ಆಗುತ್ತೆ ಅಂತ ಗೊತ್ತಿದೆ, ಬಟ್ ಏನು ಮಾಡೋಕ್ಕಾಗಲ್ಲ, ವ್ಯೂಸು ಹೋಗ್ತಾಯಿಲ್ಲ, ಸಬ್ಸ್ಕ್ರೈಬರ್ ಕೂಡ ಬರ್ತಾಯಿಲ್ಲ. ಬಟ್ ನನ್ನ ಪ್ರಯತ್ನ ನಾನು ಖಂಡಿತ ಮಾಡ್ತಾಯಿದ್ದೀನಿ. ನಾನು ಎಲ್ಲೋ ಎಲ್ಲೋ ಒಂದು ಕಡೆ ನನಗೂ ಕೂಡ ಬೇಜಾರಾಗುತ್ತೆ. ಸೊ ಸಬ್ಸ್ಕ್ರೈಬರ್ ಬರ್ತಾಯಿಲ್ಲ, ವ್ಯೂಸ್ ಬರ್ತಾಯಿಲ್ಲ ಅಂದಾಗ ನನಗೂ ಕೂಡ ಸ್ವಲ್ಪ ಬೇಜಾರಾಗುತ್ತೆ. ಬಟ್ ಆದರೂ ಕೂಡ ವೀಡಿಯೋನ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನೋಡೋಣ, ನಮಗೂ ಕೂಡ ಟೈಮ್ ಬರುತ್ತೆ ಅಂತ ಹೇಳ್ತಾ ಸೊ ಇವತ್ತಿನ ವ್ಲಾಗ್ನ ಮುಗಿಸ್ತೀನಿ. ಬಾಯ್ ಸ್ನೇಹಿತರೆ.